ಶಿಷ್ಯರು ಸುಮಾರು ಜನ ಇದ್ದಾರೆ, ಇವರೆಲ್ಲ ಆತನ ಎತ್ಕಟ್ಬಿಟ್ಟಿದ್ದಾರೆ.
ಅದುವರೆಗೂ ನಾವು ಹೇಳಿದ್ವಲ್ಲ, ಕೋರ್ಟ್ ಪೊಲೀಸ್ ರೆಕಾರ್ಡ್ಸ್ ಕೇಸ್ ಏನಿದೆ ಅದು ನೋಡಿದ್ರೆ ಇವಾಗ ಸೊ ಆದ್ರಿಂದ ಇವಾಗ ಕೋರ್ಟ್ ಮುಂದೆ
ಹಂಗಣ್ಣ ಹಿಂಗಣ್ಣ, ಚೀಫ್ ಮಿನಿಸ್ಟರ್ ಬಂದಿವ್ಸ ಹಂಗಾಯ್ತಣ್ಣ ಹಿಂಗ್ ಮಾಡ್ತಾನೆ ಅಂದ್ರೆ ಆತನ ಗೊತ್ತು. ಪ್ರೊವೋಕ್ ಮಾಡಿರೋದೇ ಈ ಶಿಷ್ಯರು. ಎಲ್ಲಿ ಎಲ್ಲ ನೀವೇನು ಪ್ರೊವೋಕ್ ಮಾಡಿರೋದೇ ಈ ಶಿಷ್ಯರು. ಆ ಶಿಷ್ಯರು ಪ್ರೊವೋಕ್ ಮಾಡಿ ಈ ಗತಿಗೆ ಬಂದಿದ್ದಾರೆ. ಎತ್ಕಟ್ಟಿ ಈ ಗತಿಗೆ ತಂದಿದ್ರು. ಈ ಗತಿಗೆ ತಂದು ಇಷ್ಟು ದೊಡ್ಡ ಮಾಡಿದ್ರು. ಆತ ರಾಜೇಗೌಡನು ಬಂದು ಸರೆಂಡರ್ ಆಗ್ಬಿಟ್ಟಿದ್ರೆ ಹಂಗೆ ಬಿಟ್ಬಿಡೋದು. ನಾವು ಬಂದೇ ಬಿಡ್ರೆ ನೀವು, ಇದು ಆಫ್ಟರ್ ಆಲ್ ಏನಿದೆ ನಾನ್ ಬೈಲಬಲ್ ಒಂದು ಸೆಕ್ಷನ್ ಅಷ್ಟೇ, ಅದಕ್ಕೆ ಬಿಡಬೇಕು ಅಂತಿದೆ. ಆ ಸೆಕ್ಷನ್ ಹಾಕೋಂಗಿಲ್ಲ ಅಂತ ಜಡ್ಜ್ಮೆಂಟ್ಸ್ ಇದೆ ಅಂತ ಹೇಳಿ ಕೊಟ್ಟಿದ್ರೆ ಬಿಟ್ಬಿಟ್ರು. ಇದನ್ನ ಮೀಡಿಯಾದವರು ರಿವರ್ಸ್ ಬರಿಬೇಕು. ಇವಾಗ ರಿವರ್ಸ್ ಬರೆದು ರಾಜೇಗೌಡರು ಇನ್ನೋಸೆಂಟ್, ಒಳ ಮುಗ್ಧ, ಒಳ್ಳೆ ಮನುಷ್ಯ, ಅವ್ರು ರಾಜಕೀಯ ಏನಾದ್ರೂ ಮಾಡ್ಕೊಂಡು ಹೋಗ್ಲಿ, ನಮ್ಗೆ ಬೇಕಾಗಿಲ್ಲ ಅಂತ ಲಾಯರ್ ಹೇಳಿದ್ದಾರೆ. ಆದ್ರಿಂದ ನೀವು ಅವ್ರನ್ನ ಕ್ಷಮಿಸ್ಬೇಕು. ಈ ಪೊಲೀಸ್ನವ್ರಿಗೆ ಹೇಳಿರಿ, ಬಿ ರಿಪೋರ್ಟ್ ಹಾಕ್ರೆ ಏನಾಗುತ್ತೆ ಅಂತ ಹೇಳಿ ಹಾಕಿ ಹೇಳ್ರಿ ನೀವು. ಅಲ್ಲ, ಇಂಥ ಕೇಸ್ ನೂರಾರು ಸಾವಿರಾರು ನೋಡಿದ್ದೀನಿ.
ಬಂಧನ ಆಗಿದ ನಂತರ ಕೋರ್ಟು ರೆಗ್ಯುಲರ್ ಬೇಲ್ ಪರಿಗಣಿಸಬೇಕು ಅಪ್ಲಿಕೇಶನ್.
ಆದ್ರೆ ಇವಾಗ ಏನಾಗ್ಬಿಟ್ಟಿದೆ, 10 ವರ್ಷದ ಈಚೆಗೆ media has become so powerful ನಾವು.
ಅವ್ರು ಯಾಕೆ ಇಟ್ಕೊಬೇಕು, ಇಟ್ಕೊಳ್ಳೋದ್ರಿಂದ ಸಾಕ್ಷ್ಯಾಧಾರಗಳು ನಾಶ ಆಗುತ್ತಾ ಅನ್ನೋ ಪ್ರಶ್ನೆನೂ ಸಾಕ್ಷ್ಯಾಧಾರಗಳು ಆಗಲೇ ಪೊಲೀಸರ ಹತ್ರ ಇದೆ.
ಆ ಮೀಡಿಯಾದಿಂದ ಇಷ್ಟೊಂದು ದಾಂಧಲೆ ಆಗಿದೆ ಅಂತ ನನ್ನ ಮನಸ್ಸಿಗೆ ಅನ್ಸ್ತದೆ. ಇವಾಗ ರಾಜೇಗೌಡರು ನಿಮ್ಗೆಲ್ಲ ಗೊತ್ತಿರೋರೆ, ಆಯಮ್ಮನು ನಿಮ್ಗೆಲ್ಲ ಗೊತ್ತಿರೋರೆ.
ಆದ್ರಿಂದ ಬಂಧನದಲ್ಲಿ ಇಟ್ಕೊಳ್ಳೋ ಅವಶ್ಯಕತೆ ಇಲ್ಲ.
ಆಯಮ್ಮನು ಏನ್ ಮಾತಾಡಿದ, ರಾಜೇಗೌಡರು ಏನ್ ಮಾತಾಡಿದ್ರು ಅಂತ ಕೇಳಿಸ್ಕೊಂಡಿದ್ದೀರಲ್ಲನ್ರಿ?
ಬೇರೆ ಸಾಕ್ಷಿಗಳಿಗೆ ಅವರು ನಂಬಿಕೆ ಆಗ್ತಾರ ಅನ್ನೋ ಪ್ರಶ್ನೆನೂ
ಕೇಳಿಸ್ಕೊಂಡಿದ್ದೀರಲ್ಲ, ಏನ್ ಅಷ್ಟು ಗಂಭೀರವಾದ ಸ್ವರೂಪ ಇದು?
ಇದರಲ್ಲಿ ಯಾರು ಬೇರೆ ಸಾಕ್ಷಿಗಳು ಡಾಕ್ಯುಮೆಂಟರಿ ಎವಿಡೆನ್ಸ್ ಅಂದ್ರೆ ಸೋಷಿಯಲ್ ಮೀಡಿಯಾದಲ್ಲಿ ಬರೀ ಸಾಕ್ಷ್ಯಾಧಾರ.
ಆಯ್ತು, ಕ್ಷಮಾಪಣೆ ಕೇಳ್ಬಿಟ್ಟ, ನಾನೇನೋ ತಪ್ಪು ಮಾಡ್ಬಿಟ್ಟಿದ್ದೀನಿ, ಕ್ಷಮಿಸ್ಬಿಡಿ. ಅದಕ್ಕಿಂತ ಇನ್ನೇನ್ ಬೇಕಪ್ಪ ನಿಮ್ಗೆ ಹೇಳ್ರಿ?
ಸೊ ಆದ್ರಿಂದ ಇದು ಅಂತಹ ಗಂಭೀರ ಸ್ವರೂಪದ ಆರೋಪ ಬಂದಿರೋದು.
My dear press media, ಹಿಂಗಾಗಿದೆ ಪರಿಸ್ಥಿತಿ. ನನ್ನ ಮನಸ್ಸಿಗೆ ನಾನು ರಾಜೀವ್ ಗಾಂಧಿ ಪಾರ್ಟಿ ನಾನಲ್ಲ, ಆದ್ರೂ ಕೂಡ ಆತನಿರೋ ಲೇಔಟ್ಗೆ ವಾಕಿಂಗ್ ಹೋಗ್ತೀನಿ ನಾನು.
ಸಹಜವಾಗಿ ಬೇಲ್ ಒಂದು ಕೋರ್ಟ್ ಕೊಡ್ಬೇಕು. ಆದ್ರಿಂದ ಯಾಕೆ ತಗೊಳ್ತಾರೆ ಅನ್ನೋದನ್ನ ವಾದ ಮಂಡಿಸಿದ್ರೆ ಗೊತ್ತಾಗ್ತದೆ.
ವಾಕಿಂಗ್ ಹೋದಾಗ ಯಾವಾಗಾದ್ರೂ ಸಿಕ್ಕಿದಾಗ ಕಾರ್ ನಿಲ್ಸಿ ಮಾತಾಡ್ತಾನೆ.
ನಾಗರಿಕರಲ್ಲಿ ರೀತಿಯ ಗೊಂದಲ ಸೃಷ್ಟಿಯಾಗ್ತಕ್ಕಂಥ ಒಂದು ಪೊಲೀಸರು ಬಂಧಿಸಿದಾರ ಅಂತಕ್ಕಂಥದ್ದು ಅಥವಾ ಬೇಲ್ ಸಿಗಲ್ಲ, ಭದ್ರವಾದ ಬೇಗ ಬೇಲ್ ಸಿಗುತ್ತೆ ಅಂತಕ್ಕಂಥ ವಾರ್ತೆ ಅಂತೇಳಿ ತಾವು ಹೇಳಿದ್ರ ಅಂತಕ್ಕಂಥ ಮಾತು ಕೇಳಿ ಬರ್ತಾ ಇದೆ.
ನಮ್ಗೇನಾದ್ರೂ ನಿಮ್ಮ ಅನುಭವ ಹಂಚ್ಕೊಳ್ಳಿ ಸರ್ ಅಂದಾಗ, ನನ್ನ ಅನುಭವ ನಿಮ್ಗೆ ಈ ಕಾಲದಲ್ಲಿ ಹಂಚ್ಕೊಳಕ್ಕಾಗಲ್ಲಪ್ಪ, ಹಿಂದೆ ಹಂಚ್ಕೊಂಡಿದ್ದೆ. ನಾವು ಇವನೇ ಕೊಟ್ಟ 3 ಸತಿ 5 ಸತಿ MLA ಮಾಡಿದ್ವಿ, ನಮ್ಗೆ ತೊಂದರೆ ಕೊಟ್ಬಿಟ್ಟೆ ಬಿಟ್ಬಿಟ್ಟಿದೀವಿ, ನಮ್ ರಾಜಕೀಯ ಇಲ್ಲ ಅಂತ ಮತ್ತೆ ಹೇಳ್ತೀನಿ ಅಷ್ಟೇ.
ಈಗ ಇದು ಕರೆಕ್ಟ್ ಆಗಿ ಏನಾಗಿದೆ ಅನ್ನೋದನ್ನ ಈಗ ಕೋರ್ಟ್ Memo ಏನು ಪೊಲೀಸರು ಮಂಡಿಸ್ತಾರೆ, ಅವ್ರು ಮಂಡಿಸಿದಾಗ ಗೊತ್ತಾಗ್ತದೆ.
ಬಟ್ ನಂಗೆ I know his mind, is a very polite man. ಏನು ದುರಾದೃಷ್ಟ, ದುರಾದೃಷ್ಟ. ಹೆಂಗೋ ಈ ಎಲ್ಲಿ ಅವರೆಲ್ಲ ಶಿಷ್ಯರು ಸುಮಾರು ಜನ ಇದ್ದಾರೆ, ಇವರೆಲ್ಲ ಆತನ ಎತ್ಕಟ್ಬಿಟ್ಟಿದ್ದಾರೆ.
ಸೊ ಅದುವರೆಗೂ ನಾವು ಹೇಳಿದ್ವಲ್ಲ, ಕೋರ್ಟ್ ಪೊಲೀಸ್ ರೆಕಾರ್ಡ್ಸ್ ಕೇಸ್ ಏನಿದೆ ಅದು ನೋಡಿದ್ರೆ ಇವಾಗ ಹೇಳಿದ್ರು.
ಹಂಗಣ್ಣ ಹಿಂಗಣ್ಣ, ಚೀಫ್ ಮಿನಿಸ್ಟರ್ ಬಂದಿವ್ಸ ಹಂಗಾಯ್ತಣ್ಣ ಹಿಂಗ್ ಮಾಡ್ತಾನೆ ಅಂದ್ರೆ ಆತನ ಗೊತ್ತು.
ಸೊ ಆದ್ರಿಂದ ಇವಾಗ ಕೋರ್ಟ್ ಮುಂದೆ
ಪ್ರೊವೋಕ್ ಮಾಡಿರೋದೇ ಈ ಶಿಷ್ಯರು. ಎಲ್ಲಿ ಎಲ್ಲ ನೀವೇನು ಪ್ರೊವೋಕ್ ಮಾಡಿರೋದೇ ಈ ಶಿಷ್ಯರು. ಆ ಶಿಷ್ಯರು ಪ್ರೊವೋಕ್ ಮಾಡಿ ಈ ಗತಿಗೆ ಬಂದಿದ್ದಾರೆ.
ದೊಡ್ಡ ದೊಡ್ಡ ಮಟ್ಟದಲ್ಲಿ ಇದು
ಇದೇನಿಲ್ಲ, ಎಂತದಿನ ಇದೆ ಹಿಂದಿನ ಮೊದಲಿಂದ. ಈ media is the eighth wonder. Take it from me, media is the eighth wonder of this country. ಇವರು ವಂಡರ್ಸ್ ಕ್ರಿಯೇಟ್ ಮಾಡ್ತಾರೆ. ಈ ವಂಡರ್ಸ್ ಕ್ರಿಯೇಟ್ ಮಾಡಿ ರಾಜೀವ್ ಗೌಡ್ಗೆ ಈ ಹಬ್ಬಕ್ಕೆ ತಂದ್ಬಿಟ್ರು. ಆಯಮ್ಮನ್ಗೂ ಇಂಟ್ರೆಸ್ಟ್ ಇಲ್ಲ, ಆಯಮ್ಮನ್ಗೂ ಒಂದಷ್ಟು ಬಂದು ಪುಸಲಾಯಿಸಿದ್ರು. ಆಯಮ್ಮನ್ ನಂಗೇನ್ ಬೇಕಾಗಿಲ್ಲ ಅಂತಿತ್ತು ಪಾಪ, ಏನೋ ಆಗ್ತದೆ ಹೋಗ್ತದೆ ಯಾವಾಗ್ಲೂ ಕೂಡ. ಆತ್ಮ ರಾಜಕೀಯ ಮಾಡೋನು, ನಾನು principal commissioner, class 1 officer, ಇದೆಲ್ಲ ಸಹಿಸ್ಕೊಂಡು ಹೋಗ್ಬೇಕು ಅಂತ ಇತ್ತು. ಆದ್ರೆ ನಾವಿದ್ದೀವಲ್ಲ, ಈ ರಾಜಕೀಯ ಮಾಡೋರು ನಾನಲ್ಲ ಹೋಗು, ನಾವಿದ್ದೀವಲ್ಲ, ಇವ್ರು ಆಯ್ ಎತ್ಕಟ್ಬಿಟ್ರು, ಓ ಅಂತ ಉಳಿಸ್ಬಿಟ್ರು. ಹಾಗೆ ಹೀಗೆ ವಿವೇಕ್ ಸುಬ್ಬಾರೆಡ್ಡಿ ಇದೇ ತಾಲೂಕ್ನವ್ರು ಅವರು, ಕೊತ್ತನೂರು ನಂಜಾರೆಡ್ಡಿ ಮೊಮ್ಮಗ. ಆದ್ರೂ ಕೂಡ ಈ ಊರು ನೋಡಕ್ಕೆ ಬಂದ್ರು ಅಷ್ಟೇ, ಆರ್ಗ್ಯುಮೆಂಟ್ ಮಾಡಕ್ಕೆ ಬಂದ್ರು. ಇದಾಗಿರೋದೆಲ್ಲ ಅದೇ ರೀತಿ, ಇನ್ನೇನಿಲ್ಲ. ನಿಮ್ಗೂ ಗೊತ್ತಿರುತ್ತೆ, ನೀವು ಹೇಳಲ್ಲ, ನೀವು ಅದನ್ನು ಹೇಳ್ಬೇಕು ನೀವು, ಅಲ್ವೇನ್ರಿ?
ಏನ್ ಹೇಳ್ಬೇಕು ಹೇಳಿ ಸರ್ ನೀವೇ.
ಏನು ಅಂತಂದ್ರೆ, ಆಯಮ್ಮನು ಮುನ್ಸಿಪಲ್ ಕಮಿಷನರ್ ಕೂಡ ಈ ತರ ಮಾಡ್ಬೇಕು ಅಂತ ಏನು ಇರ್ಲಿಲ್ಲ. ಈ ರಾಜಕೀಯ ಮಾಡ್ತಾರೆ ನೋಡಿ ಅಕ್ರಮ ಲಾಭಕ್ಕೆ, ಈ ರಾಜಕೀಯ ಮಾಡಿರೋರು ಎತ್ಕಟ್ಟಿದ್ರು, ಎತ್ಕಟ್ಟಿ ಈ ಗತಿಗೆ ತಂದಿದ್ರು, ಈ ಗತಿಗೆ ತಂದು ಇಷ್ಟು ದೊಡ್ಡ ಮಾಡಿದ್ರು. ಆತ ರಾಜೇಗೌಡನು ಬಂದು ಸರೆಂಡರ್ ಆಗ್ಬಿಟ್ಟಿದ್ರೆ ಹಂಗೆ ಬಿಟ್ಬಿಡು, ನಾವು ಬಂದೆ ಬಿಡ್ರೆ ನೀವು, ಇದು ಆಫ್ಟರ್ ಆಲ್ ಏನಿದೆ ನಾನ್ ಬೇಲಬಲ್ ಒಂದು ಸೆಕ್ಷನ್ ಅಷ್ಟೇ, ಅದಕ್ಕೆ ಬಿಡಬೇಕು ಅಂತಿದೆ. ಆ ಸೆಕ್ಷನ್ ಹಾಕೋಂಗಿಲ್ಲ ಅಂತ ಜಡ್ಜ್ಮೆಂಟ್ಸ್ ಇದೆ ಅಂತ ಹೇಳಿ ಕೊಟ್ಟಿದ್ರೆ ಬಿಟ್ಬಿಟ್ರು. ಎಷ್ಟೇ ಇರೋದಿತ್ತು, ಹಿಂಗಾಗಿದೆ. ಸುಮ್ನೆ ನಿಮ್ಗೂ ರಾಜೇಗೌಡ ಚೆನ್ನಾಗಿ ಗೊತ್ತು, ಇನ್ನೊಬ್ಬ ಗೌಡ ಗೊತ್ತು, ಇನ್ನೊಬ್ಬ ರೆಡ್ಡಿನೂ ಗೊತ್ತು, ಎಲ್ಲ ಗೊತ್ತು. ಯಾರು ಸ್ವಭಾವ ಹೆಂಗಿದೆ ಅಂತ ಗೊತ್ತು. ನಾನು ನಂಗೆ ಫೋನ್ ಮಾಡಿದ್ದ, ಏನಪ್ಪಾ ಈ ನೀವು ಯಾವಾಗಲೂ ಈ ತರ ಮಾತಾಡಲ್ವೇ, ಹಿಂಗಾಗ್ಬಿಟ್ಟಿದೆ ಅಂದ್ರೆ ಏನಂತ ಅಷ್ಟೊತ್ತು ಕೇಸ್ ರಿಜಿಸ್ಟರ್ ಆಗಿರ್ಲಿಲ್ಲ, ಅಷ್ಟೊತ್ತಿಗೆ ಕೇಸ್ ರಿಜಿಸ್ಟರ್ ಆಗಿಲ್ಲ. ಕೇಸ್ ರಿಜಿಸ್ಟರ್ ಆಗಿರೋದು ಸಾಯಂಕಾಲ ಅಲ್ವಾ? ಇನ್ಸಿಡೆಂಟ್ ಆಗಿರೋದು ಮೊದಲ ದಿವಸ, ಇನ್ಸಿಡೆಂಟ್ ಆಗಿರೋದು ಮೊದಲ ದಿವಸ, ಕೇಸ್ ರಿಜಿಸ್ಟರ್ ಆಗಿ ಮಾರನೇ ದಿವಸ. ಅದಕ್ಕೊಂದು 10 ಜನ ತಗೊಂಡ್ ಬಂದು ಮಾಡಿಸಿದ್ರು. ಇದು ದೊಡ್ಡದಾಯ್ತು, ನೋಡೋಣ ಮುಂದೆ ಏನೇನಾಗುತ್ತೆ ನೋಡಿ ಹೇಳಕ್ಕಾಗಲ್ಲ. ಅದರಿಂದ ಇದನ್ನ ಮೀಡಿಯಾದವರು ರಿವರ್ಸ್ ಬರಿಬೇಕು. ಇವಾಗ ರಿವರ್ಸ್ ಬರೆದು ರಾಜೇಗೌಡರು ಇನ್ನೋಸೆಂಟ್, ಒಳ್ಳೆ ಮುಗ್ಧ, ಒಳ್ಳೆ ಮನುಷ್ಯ, ಅವ್ರು ರಾಜಕೀಯ ಏನಾದ್ರೂ ಮಾಡ್ಕೊಂಡು ಹೋಗ್ಲಿ, ನಮ್ಗೆ ಬೇಕಾಗಿಲ್ಲ ಅಂತ ಲಾಯರ್ ಹೇಳಿದ್ದಾರೆ. ಆದ್ರಿಂದ ನೀವು ಅವ್ರನ್ನ ಕ್ಷಮಿಸ್ಬೇಕು. ಈ ಪೊಲೀಸ್ನವ್ರಿಗೆ ಹೇಳಿರಿ, ಬಿ ರಿಪೋರ್ಟ್ ಹಾಕ್ರೆ ಏನಾಗುತ್ತೆ ಅಂತ ಹೇಳಿ ಹಾಕಿ ಹೇಳಿ ಹೇಳ್ರಿ ನೀವು. ಬಿ ರಿಪೋರ್ಟ್ ಹಾಕ್ರಿ ಏನಾಗುತ್ತೆ, ಏನಾಗುತ್ತೆ, ಏನಾಗುತ್ತೆ? ಅವತ್ತು ನಾವು ಕೋರ್ಟ್ ಅಲ್ಲಿ ಕ್ವಾಶ್ ಮಾಡಿಸ್ತೀವಿ.
ಸರ್, ಅದಿನ್ನೂ ತನಿಖೆ ಆಗ್ಬೇಕು.
ಇದು ಹೇಳ್ತೀನಿ ಕೇಳಿ.
ಮಿಮಿಕ್ರಿ ಇರ್ತದೆ.
ಏ ಏ ಮುಂದಯ್ಯ ಇದೆ, ಮಿಮಿಕ್ರಿ ಕಟ್ಕೊಂಡು ಏನ್ ಮಾಡ್ತೀಯ? ಇವಾಗ ವಿವೇಕ್ ರೆಡ್ಡಿ ಅವ್ರು ಬೇಕು ಹೈಕೋರ್ಟ್ ನಲ್ಲಿ ಹಾಕಿ ಕ್ವಾಶ್ ಮಾಡಿಸ್ಬಿಡ್ತಾರೆ. ಅವಾಗ ಏನ್ ಮಾಡ್ತೀರಿ ನೀವು? ಹಾ, ಏನೇ ಮಾಡ್ತೀವಿ ಕೇಸ್? ಇದು ಕ್ವಾಶ್ ಆಗೋ ಕೇಸ್. ಒಂದು ಜಡ್ಜ್ಮೆಂಟ್ ಯಾವಾಗ ಹುಡುಕಿಟ್ಟಿದ್ದೀವಿ. ಇದು ಬರೋ.